ಭಾರತ್ ಬಂದ್ ನಾಳೆ ಜುಲೈ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಾಜ್ಯಾದ್ಯಂತ ಭಾರತ್ ಬಂದ್ ಆಗ್ತಾ ಇದೆ. ನಾಳೆ ಶಾಲಾ ಕಾಲೇಜುಗಳು ರಜೆ ಇರುತ್ತಾ ಅಥವಾ ಶುರು ಇರುತ್ತಾ, ಬಸ್ ಸಂಚಾರ ಓಡಾಟ ಇರುತ್ತಾ ಅಥವಾ ಇಲ್ವಾ, ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ. ಅಷ್ಟಕ್ಕೂ ಭಾರತ್ ಬಂದ್ಗೆ ಕರೆ ನೀಡಿರುವುದು ಏಕೆ, ಅದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಕೇಂದ್ರ ಸರ್ಕಾರವು ಕಾರ್ಪೊರೇಟ್ ಕಂಪನಿಗಳಿಗೆ ಒಲವು ತೋರುವ ನೀತಿಗಳನ್ನು ಅನುಸರಿಸುತ್ತಿದ್ದು, ಇದಕ್ಕೋಸ್ಕರ ಕಾರ್ಮಿಕರು ಹಿತಾಸಕ್ತಿಗಳನ್ನು ಕಡೆಗಣಿಸುತ್ತಿದೆ ಎಂದು ಟ್ರೇಡ್ ಯೂನಿಯನ್ಗಳು ಆರೋಪಿಸಿವೆ. ಕೇಂದ್ರವು ರೂಪಿಸಿರುವಂತಹ ನಾಲ್ಕು ಕಾರ್ಮಿಕ ಸಂಹಿತೆಗಳು ಕಾರ್ಮಿಕರ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿವೆ ಎಂದು ಆಕ್ಷೇಪ ವ್ಯಕ್ತವಾಗಿರುವುದರಿಂದ ಈ ಹಿಂಸೆ ಸಂಹಿತೆಯನ್ನು ರದ್ದುಗೊಳಿಸಬೇಕು, ಮುಷ್ಕರದ ಹಕ್ಕನ್ನು ಪುನರ್ಸ್ಥಾಪಿಸಬೇಕು ಅಂತ ಮನ್ರೇಗಾ ಯೋಜನೆಯನ್ನು ನಗರ ಪ್ರದೇಶಗಳಿಗೆ ವಿಸ್ತರಿಸಬೇಕು ಮತ್ತು ಕನಿಷ್ಠ ವೇತನವನ್ನು ಹೆಚ್ಚಿಸಬೇಕು ಇತ್ಯಾದಿ ಪ್ರಮುಖ ಹದಿನೇಳು ಪ್ರಮುಖ ಬೇಡಿಕೆಗಳನ್ನು ಯೂನಿಯನ್ಗಳು ಮುಂದಿಟ್ಟಿದ್ದು, ಇದಕ್ಕೋಸ್ಕರ ನಾಳೆ ಜುಲೈ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಂದ್ಗೆ ಕರೆಯನ್ನು ನೀಡಿರುವಂಥದ್ದು. ಹಾಗಾದರೆ ನಾಳೆ ಏನಿರಲ್ಲ ಅಂತ ನೋಡೋದಾದರೆ, ಬ್ಯಾಂಕಿಂಗ್ ಮತ್ತು ವಿಮಾ ಸೇವೆಗಳು ಕೂಡ ಬಂದಿರುತ್ತೆ, ಅಂಚೆ ಕಾರ್ಯಾಚರಣೆಗಳು ಕೂಡ ಬಂದಿರುತ್ತೆ, ಕಲ್ಲಿದ್ದಲು ಗಣಿಗಾರಿಕೆ ಮತ್ತು ಕೈಗಾರಿಕಾ ಉತ್ಪಾದನೆಗಳು ಕೂಡ ಬಂದಿರುತ್ತೆ, ರಾಜ್ಯ ಚಾಲಿತ ಸಾರ್ವಜನಿಕ ಸಾರಿಗೆ ಕೂಡ ಬಂದಿರಲಿವೆ, ಸರ್ಕಾರಿ ಕಚೇರಿಗಳು ಮತ್ತು ಸಾರ್ವಜನಿಕ ವಲಯದ ಘಟಕಗಳು ಕೂಡ ಬಂದಿರಲಿವೆ. ನಾಳೆ ಶಾಲಾ ಕಾಲೇಜುಗಳಿಗೆ ರಜೆ ಇರುತ್ತಾ ಅಥವಾ ಇಲ್ವಾ ಅನ್ನೋದನ್ನು ನೋಡೋದಾದರೆ, ಯಾವುದೇ ರೀತಿ ಶಾಲೆಗಳಿಗಾಗಿರ್ಬೋದು ಅಥವಾ ಕಾಲೇಜುಗಳಿಗೆ ರಜೆಯನ್ನು ಕೊಟ್ಟಿರೋದಿಲ್ಲ. ಎಂದಿನಂತೆ ಶಾಲಾ ಕಾಲೇಜುಗಳು ತೆರೆದಿರುತ್ತವೆ ಎಂದು ಒಂದು ಮಾಹಿತಿ ಅನ್ನುವಂಥದ್ದು ಕೊಟ್ಟಿರುವಂಥದ್ದು. ಅದೇ ರೀತಿ ಖಾಸಗಿ ಕಚೇರಿಗಳು ಕೂಡ ಸಾಮಾನ್ಯವಾಗಿ ಎಂದಿನಂತೆ ಕಾರ್ಯವನ್ನು ನಿರ್ವಹಿಸಲಿವೆ. ಇನ್ನು ರೈಲ್ವೆ ಇಲಾಖೆಯಿಂದ ಯಾವುದೇ ರೀತಿ ಇನ್ನೂ ಕೂಡ ನಿಖರವಾದ ಒಂದು ಮಾಹಿತಿಯನ್ನು ಕೊಡದ ಕಾರಣ ಇನ್ನು ಬಂದ್ಗೆ ಯಾವುದೇ ರೀತಿ ಬೆಂಬಲವನ್ನು ಸೂಚಿಸಿಲ್ಲ. ಹಾಗಾಗಿ ನಾಳೆ ರೈಲ್ವೆ ಸೇವೆ ಅನ್ನುವಂಥದ್ದು ಎಂದಿನಂತೆ ಇರ್ಬೋದು ಎನ್ನಲಾಗ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ. Thank you.